ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಪಿಂಚಣಿದಾರರಿಗೆ, ಬ್ಯಾಂಕ್ ನೌಕರರಿಗೆ ಹಾಗೂ ಸರ್ಕಾರದ ನೌಕರರಿಗೆ ಬಹಳ ಮುಖ್ಯವಾದ ವಿಷಯಗಳ ಬಗ್ಗೆ ನಾಲ್ಕು ಪ್ರಮುಖ ಅಪ್ಡೇಟ್ಗಳು ಇವತ್ತು ಬಂದಿದ್ದಾವೆ. ಕೇಂದ್ರ ಸರ್ಕಾರ ನಿವೃತ್ತರಿಗೆ ಮತ್ತು ರಾಜ್ಯ ಸರ್ಕಾರ ನಿವೃತ್ತರಿಗೆ ತಪ್ಪದೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೋಡಿ, ಇತ್ತೀಚೆಗೆ ಪಿಂಚಣಿ ಹೆಚ್ಚಳದ ಬಗ್ಗೆ ಹೊಸ ಪಿಂಚಣಿ ನೀತಿ ಮತ್ತು ತುಟ್ಟಿ ಭತ್ಯೆ ಹೆಚ್ಚಳ ಮತ್ತು ಹದಿನೆಂಟು ತಿಂಗಳ ಡಿಎ ಬಾಕಿ ಪಾವತಿ ಕುರಿತಾದ ಹಲವು ಮಹತ್ವದ ನಿರ್ಣಯಗಳು ಹೊರಬಂದಿದ್ದಾವೆ ಇವತ್ತು. ಇವೆಲ್ಲದರ ಬಗ್ಗೆನೂ ಕೂಡ ಒಂದೊಂದು ವಿಷಯವನ್ನ ಸ್ಪಷ್ಟವಾಗಿ ತಿಳಿಸಿಕೊಡ್ತವೆ. ಇಷ್ಟು ಒಂದು ಇನ್ಫಾರ್ಮೇಶನ್ ನಿಮಗೆ ಯೂಟ್ಯೂಬ್ನಲ್ಲಿ ಎಲ್ಲೂ ಕೂಡ ಸಿಕ್ಕಿರೋದಿಲ್ಲ. ದಯವಿಟ್ಟು ತಾಳ್ಮೆಯಿಂದ ವಿಡಿಯೋನ ಕೊನೆವರೆಗೂ ಕೂಡ ನೋಡಿ ಎಲ್ಲ ವೀಕ್ಷಕರು ಕೂಡ. ಮೊದಲನೆಯದಾಗಿ ಇಲ್ಲಿ ಇ ಪಿ ಎಸ್ ತೊಂಬತ್ತೈದು ಪಿಂಚಣಿ ಹೆಚ್ಚಳ ಅಂತಂದ್ರೆ E P S ninety five ಏನಿದೆ ಅಲ್ಲ, ಇದರ ಒಂದು ಪಿಂಚಣಿಯನ್ನ ಹೆಚ್ಚಳ ಮಾಡಲಾಗಿದೆ. ಹೌದು ವೀಕ್ಷಕರೇ, ಈಗ ತಾನೇ ಬಂದಿರುವಂತಹ ಲೇಟೆಸ್ಟ್ ಮಾಹಿತಿ ಇದು. ಈಗ ಪಿಂಚಣಿದಾರರಿಗೆ ಪ್ರತಿ ತಿಂಗಳು ಕೇವಲ ಒಂದು ಸಾವಿರ ರೂಪಾಯಿ ಪಿಂಚಣಿ ನೀಡಲಾಗುತ್ತಿದೆ. ಆದರೆ ಹಲವು ವರ್ಷಗಳಿಂದ ಪಿಂಚಣಿದಾರರು ಇದನ್ನ ಹೆಚ್ಚಿಸಬೇಕೆಂದು ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ರು. ಇದೀಗ ಸರ್ಕಾರ ಈ ಮೊತ್ತವನ್ನ ಏಳು ಸಾವಿರದ ಐದುನೂರಕ್ಕೆ ಹೆಚ್ಚಿಸುವ ಕುರಿತು ಗಂಭೀರವಾದ ಚಿಂತನೆ ಕೂಡ ನಡೀತಾ ಇತ್ತು. ಈ ಬಗ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ಹೌದು, ಒಂದು ಸಾವಿರ ರೂಪಾಯಿ ಪಿಂಚಣಿಯಿಂದ ಇಂದಿನ ಕಾಲದಲ್ಲಿ ಜೀವನ ಸಾಗಿಸುವುದು ಎಷ್ಟು ಕಷ್ಟ ಎನ್ನುವುದು ನಾವು ಅರ್ಥ ಮಾಡಿಕೊಳ್ಳಬಹುದು. ವೈದ್ಯಕೀಯ ಖರ್ಚು, ದಿನನಿತ್ಯದ ವೆಚ್ಚ, ಮಾರುಕಟ್ಟೆಯ ಬೆಲೆ ಇವೆಲ್ಲವನ್ನು ಕೂಡ ನೋಡಿದರೆ ಈ ಮೊತ್ತ ಸಾಕಾಗುವುದಿಲ್ಲ. ಆದ್ದರಿಂದ ಇದನ್ನು ಹೆಚ್ಚಿಸುವ ಬೇಡಿಕೆ ಹಲವು ವರ್ಷಗಳಿಂದಲೂ ಕೂಡ ನಡೀತಾ ಇತ್ತು. ಆದ್ರೆ ಕೊನೆಗೂ ಕೂಡ ಸರ್ಕಾರ ಇವತ್ತು ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದೆ. ಇವೆಲ್ಲದರ ಬಗ್ಗೆ ಕೂಡ ಮಾಹಿತಿಯನ್ನ ನೀಡ್ತವೆ ವೀಕ್ಷಕರೇ. ವಿಡಿಯೋನ ತಾಳ್ಮೆಯಿಂದ ಕೊನೆವರೆಗೂ ಕೂಡ ನೋಡಿ. ನೋಡಿ, ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಯಾಕಂತಂದ್ರೆ ನಾವು ನಿಮ್ಗೆ ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತು ನಿಮ್ಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ನಮ್ಮನ್ನ ನಂಬಿ ಸಬ್ಸ್ಕ್ರೈಬ್ ಆಗಬಹುದು. ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ವೀಕ್ಷಕರೇ ನೋಡಿ, ನಾವು ಕೂಡ ತುಂಬಾ ಶ್ರಮ ಹಾಕಿ ವಿಡಿಯೋ ಮಾಡಿರ್ತೇವೆ. ದಯವಿಟ್ಟು ಯಾರಿನ್ನೂ ಲೈಕ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಎಲ್ಲರೂ ಕೂಡ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ನೋಡಿ, ಇಲ್ಲಿ ಇದನ್ನು ಏನು ಒಂದು ಸಾವಿರ ರೂಪಾಯಿ ಪಿಂಚಣಿ ಏನಿದೆ ಅಲ್ಲ, ಈ ನೈಂಟಿ ಫೈವ್ ಪಿಂಚಣಿ, ಇದನ್ನ ಏಳು ಸಾವಿರದ ಐದುನೂರಕ್ಕೆ ಏರಿಸಿದರೆ ಪಿಂಚಣಿದಾರರಿಗೆ ಇದು ದೊಡ್ಡ ಮಟ್ಟದ ನೆಮ್ಮದಿ ನೀಡುತ್ತದೆ. ವಿಶೇಷವಾಗಿ ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರಿಗೆ ವೈದ್ಯಕೀಯ ಚಿಕಿತ್ಸೆ, ಒಂದು ಮನೆಗೆ ಸಂಬಂಧಿಸಿದಂತೆ ಖರ್ಚುಗಳಿಗೆ ಇದು ಸಹಾಯವಾಗಲಿದೆ ಎಂಬ ಒಂದು ಕಾರಣದಿಂದ ಈ ಒಂದು ಪಿಂಚಣಿಯನ್ನ ಏಳು ಸಾವಿರದ ಐನೂರವರೆಗೂ ಹೆಚ್ಚಳ ಮಾಡ್ತಾ ಇದೆ ಸರ್ಕಾರ. ಇದು E P S ninety five ಪಿಂಚಣದ ಹೆಚ್ಚಳ ಆಗಿದೆ. ಮತ್ತು ಇಲ್ಲಿ ರಾಷ್ಟ್ರೀಯ ಆಂದೋಲನ ಸಮಿತಿ ಇಲ್ಲಿ ಜಂತರ್ ಮಂತರ್ ಪ್ರತಿಭಟನೆ ಅಂತಾನೆ ಹೇಳ್ಬಹುದು. ಹೌದು ವೀಕ್ಷಕರೇ, ಈ ಒಂದು ಇ ಪಿ ಎಸ್ ಪಿಂಚಣಿ ಏನಿದೆ ಅಲ್ಲ, ಇದಾದ ನಂತರ ರಾಷ್ಟ್ರೀಯ ಆಂದೋಲನ ಸಮಿ ಸಮಿತಿ ಒಂದು ನಡೆದ ಹೋರಾಟದ ಬಗ್ಗೆ ಇಲ್ಲಿ ಮಾಹಿತಿ ಬಂದಿರುವಂತದ್ದು. ಈ E P S ninety five ಪಿಂಚಣಿದಾರರ ಹಕ್ಕಿಗಾಗಿ ಹೋರಾಡುತ್ತಿರುವ ಪ್ರಮುಖ ಒಂದು ಕಾರಣ ಏನಂತಂದ್ರೆ ಕಮಾಂಡರ್ ಅಶೋಕ್ ರಾವತ್ ಅವರ ಒಂದು ನೇತೃತ್ವದಲ್ಲಿ ಇಲ್ಲಿ ಈ ತಿಂಗಳು ಏನಂತಂದ್ರೆ ನಾಲ್ಕು ಮತ್ತು ಐದನೆಯ ತಾರೀಕಿನಂದು ದೆಹಲಿಯ ಒಂದು ಜಂತರ್ ಮಂತರ್ನಲ್ಲಿ ಮಹಾ ಪ್ರತಿಭಟನೆ ನಡೆಯಿತು. ಈ ಒಂದು ಪ್ರತಿಭಟನೆಯಲ್ಲಿ ಸಾವಿರಾರು ಪಿಂಚಣಿದಾರರು ಭಾಗವಹಿಸುತ್ತಿದ್ದರು ಮತ್ತು ಸರ್ಕಾರ ತಕ್ಷಣವೇ ಪಿಂಚಣಿಯನ್ನ ಹೆಚ್ಚಿಸಬೇಕು ಹಾಗೂ ಕನಿಷ್ಠ ಏಳು ಸಾವಿರದ ಐನೂರು ರೂಪಾಯಿ ಹಣವನ್ನ ನೀಡಬೇಕು ಎಂಬ ಒತ್ತಾಯವನ್ನು ಅವರು ಗಟ್ಟಿಯಾಗಿ ಮಾಡಿದ್ದಾರೆ. ಸರ್ಕಾರವು ಈ ಒಂದು ವಿಷಯವನ್ನ ಸಂಸತ್ತಿನಲ್ಲೂ ಕೂಡ ಚರ್ಚಿಸಿ ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದೆ. ಈ ಒಂದು ಪ್ರತಿಭಟನೆ ಮುಂದಿನ ದಿನಗಳಲ್ಲಿ ಸರ್ಕಾರದ ನಿರ್ಧಾರವನ್ನ ಪ್ರಭಾವಿಸಬಹುದು ಎಂಬ ಒಂದು ತಜ್ಞರು ಕೂಡ ಹೇಳ್ತಾ ಇದ್ದಾರೆ. ಪಿಂಚಣಿದಾರರಿಗೆ ಒಂದು ಹಕ್ಕಿಗಾಗಿ ನಡೆದಿರುವ ಈ ಒಂದು ಹೋರಾಟವು ದೇಶಾದ್ಯಂತ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದೆ. ಹಾಗಾಗಿ ಈ ಬಾರಿ ಪಿಂಚಣಿ ನಿಮ್ಗೆ ಏಳು ಸಾವಿರದ ಐನೂರು ರೂಪಾಯಿ ಹಣ ಹೆಚ್ಚಳ ಆಗುವಂತಹ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ಹಾಗೆ ಇಲ್ಲಿ ಎರಡನೆಯ ಗುಡ್ ನ್ಯೂಸ್ ಸಿಕ್ಕಿದೆ ವೀಕ್ಷಕರೇ. ದಯವಿಟ್ಟು ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ ಮತ್ತು ಕೊನೆವರೆಗೂ ಕೂಡ ನೋಡಿ. ನೋಡಿ, ಹೊಸ ಪಿಂಚಣಿ ನೀತಿ ಜಾರಿಗೆ ಬಂದಿದೆ. ಹೌದು, ಮೂರನೆಯ ಒಂದು ವಿಷಯ ಏನಂದ್ರೆ ಹೊಸ ಪಿಂಚಣಿ ನೀತಿ. ಇದು ಹೊಸ ನಿಯಮದ ಪ್ರಕಾರ ಮೂವತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ನೌಕರರು ತಮ್ಮ ಕೊನೆಯ ವೇತನದ ಐವತ್ತು ಪರ್ಸೆಂಟ್ ಒಂದು ಪಿಂಚಣಿಯಾಗಿ ಪಡೆಯುವ ವ್ಯವಸ್ಥೆಯನ್ನ ಜಾರಿಗೆ ಮಾಡಲಾಗಿದೆ ಎಂಬ ಪ್ರಸ್ತಾವನೆ ಹೊರಬಿದ್ದಿದೆ. ಉದಾಹರಣೆಗೆ ಹೇಳಬೇಕಾದ್ರೆ, ಒಬ್ಬ ನೌಕರರು ನಿವೃತ್ತಿಯಾಗುವಾಗ ಅವರು ಕೊನೆಯ ವೇತನ ಅರವತ್ತು ಸಾವಿರ ರೂಪಾಯಿ ಹಣ ಇದ್ರೆ ಅವರಿಗೆ ಪ್ರತಿ ತಿಂಗಳು ಮೂವತ್ತು ಸಾವಿರ ರೂಪಾಯಿ ಹಣ ಪಿಂಚಣಿ ಸಿಗುತ್ತದೆ. ಇದು ನೌಕರರಿಗೆ ದೊಡ್ಡ ಮಟ್ಟದ ಭದ್ರತೆಯನ್ನ ನೀಡುತ್ತಿದೆ ವೀಕ್ಷಕರೇ. ಈ ಒಂದು ನೀತಿಯನ್ನ ಜಾರಿಗೆಯಾದರೆ ಈ ಸರ್ಕಾರಿ ನೌಕರರು ಮಾತ್ರವಲ್ಲದೆ ಬೇರೆ ಇಲಾಖೆಯ ನೌಕರರು ಕೂಡ ಭವಿಷ್ಯದಲ್ಲಿ ತೊಂದರೆ ಇಲ್ಲದೆ ಬದುಕಲು ಸಾಧ್ಯವಾಗುತ್ತದೆ. ಪಿಂಚಣಿದಾರರ ಒಂದು ಜೀವನ ಮಟ್ಟವನ್ನ ಸುಧಾರಿಸುವಲ್ಲಿ ಇದು ದೊಡ್ಡ ಹೆಜ್ಜೆಯಾಗಿದೆ. ಅಂದ್ರೆ ಹೊಸ ಪಿಂಚಣಿ ನೀತಿ ಈ ಒಂದು ಜಾರಿಗೆಯಾದ ನಂತರ ಇಲ್ಲಿ ಮೂವತ್ತು ವರ್ಷಗಳ ಕಾಲ ಯಾರ್ಯಾರು ಸೇವೆಯನ್ನ ಸಲ್ಲಿಸಿರ್ತಾರೆ ಸರ್ಕಾರಿ ನೌಕರಿಯಲ್ಲಿ ಅಂತವರಿಗೆ ಇಲ್ಲಿ ಕೊನೆಯ ವೇತನದ ಒಂದು ಐವತ್ತು ಪರ್ಸೆಂಟ್ ಪಿಂಚಣಿಯಾಗಿ ಪಡೆಯುವ ವ್ಯವಸ್ಥೆ ಜಾರಿಗೆಯಾಗಲಿದೆ ಎಂಬ ಪ್ರಸ್ತಾವನೆ ಹೊರಬಂದಿದೆ ವೀಕ್ಷಕರೇ. ಅಂದ್ರೆ ನಿಮ್ದೇನಾದ್ರೂ ನೀವು ಸರ್ವಿಸ್ ಬಿಡುವ ಒಂದು ಸಮಯದಲ್ಲಿ, ಅಂದ್ರೆ ನಿವೃತ್ತರಾಗುವಂತಹ ಒಂದು ಸಮಯದಲ್ಲಿ ನಿಮ್ಮ ಒಂದು ಪಿಂಚಣಿ ಅರವತ್ತು ಸಾವಿರ ರೂಪಾಯಿ ಹಣ ಇತ್ತು ಅಂತಂದ್ರೆ ನಿಮಗೆ ಮೂವತ್ತು ಸಾವಿರ ರೂಪಾಯಿ ಹಣ ಸಿಗುತ್ತೆ. ಇದು ಹೊಸ ಪಿಂಚಣಿ ನೀತಿಯಿಂದ ಇದನ್ನ ತಿದ್ದುಪಡಿಸಲಾಗಿದೆ. ಹಾಗಾಗಿ ಯಾರು ಮೂವತ್ತು ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿರ್ತಾರೆ ಅವರಿಗೆ ಇದು ಅಪ್ಲೈ ಆಗುತ್ತೆ. ದಯವಿಟ್ಟು ಈ ಒಂದು ವಿಡಿಯೋಕ್ಕೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ, ಶೇರ್ ಮಾಡಿ ಈಗಲೇ ಈ ಒಂದು ಮಾಹಿತಿಯನ್ನ. ನೋಡಿ, ಇಲ್ಲಿ ಮುಂದಿನ ವಿಷಯ ಏನಂತಂದ್ರೆ ಡಿ ಎ ಹೆಚ್ಚಳ. ಹೌದು ವೀಕ್ಷಕರೇ, ದಯವಿಟ್ಟು ಈ ಒಂದು ಇನ್ಫಾರ್ಮೇಶನ್ ಅನ್ನ ತುಂಬಾ ರಿಸರ್ಚ್ ಮಾಡಿಬಿಟ್ಟು ಕಲೆಕ್ಟ್ ಮಾಡಿದ್ದೇವೆ. ದಯವಿಟ್ಟು ಒಂದು ಲೈಕ್ ಅನ್ನು ಮಾಡಿ ಮತ್ತು ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಅನೇಕ ಮಾಹಿತಿಯನ್ನ ನಿಮಗೆ ಕೊಡ್ತವೆ. ನೋಡಿ, ಇಲ್ಲಿ ಡಿ ಎ ಹೆಚ್ಚಳದ ಬಗ್ಗೆ ಸರ್ಕಾರದಿಂದ ಅಧಿಕೃತವಾದಂತಹ ಮಾಹಿತಿ ಬಂದಿದೆ. ನೋಡಿ, ಇಲ್ಲಿ ಮುಂದಿನ ವಿಷಯ ಏನಂತಂದ್ರೆ ಇಲ್ಲಿ ತುಟ್ಟಿ ಭತ್ಯೆ ಅಂತಂದ್ರೆ ಇಲ್ಲಿ ಡೇರ್ನೆಸ್ ಅಲೋವರ್ನೆಸ್ ಅಂತ ಹೇಳ್ತಾರೆ. ಈ ಡೇರ್ನೆಸ್ ಮತ್ತು ಅಲೋನೆಸ್ ಡಿ ಎ ಹೆಚ್ಚಳದ ಬಗ್ಗೆ ಇತ್ತೀಚೆಗೆ ಬ್ಯಾಂಕ್ ನೌಕರರು ಮತ್ತು ಪಿಂಚಣಿದಾರರಿಗೆ ಡಿಎ ಹೆಚ್ಚಳ ಮಾಡಲು ಸರ್ಕಾರ ಆದೇಶವನ್ನು ಕೂಡ ಹೊರಡಿಸಿದೆ. ಹೌದು ವೀಕ್ಷಕರೇ, ಇದು ನೌಕರರ ವೇತನದ ಮೇಲೆ ನೇರ ಪರಿಣಾಮ ಬೀರುತ್ತದೆ. ದಿನನಿತ್ಯ ಜೀವನದಲ್ಲಿ ಹೆಚ್ಚುವರಿ ಒಂದು ದುಬಾರಿತನದ ಈ ಒಂದು ಕಾಲದಲ್ಲಿ ಗಮನದಲ್ಲಿ ಇಟ್ಟುಕೊಂಡು ಸರ್ಕಾರವು ಪ್ರತಿಯೊಂದು ಆರು ತಿಂಗಳಿಗೊಮ್ಮೆ ತುಟ್ಟಿ ಭತ್ಯೆ ಅಂದ್ರೆ ಡಿಎ ಯನ್ನ ಹೆಚ್ಚಳ ಮಾಡ್ತಾ ಇದೆ. ಹಾಗಾಗಿ ಈ ಬಾರಿ ಡಿಎ ಹೆಚ್ಚಳದಿಂದ ಸಾವಿರಾರು ಬ್ಯಾಂಕ್ ನೌಕರರು ಮತ್ತು ಇಲ್ಲಿ ನಿವೃತ್ತ ನೌಕರರು ಮತ್ತು ಪಿಂಚಣಿದಾರರು ಲಾಭವನ್ನ ಪಡೆಯಲಿದ್ದಾರೆ. ಪ್ರತಿ ತಿಂಗಳು ಕೆಲ ಸಾವಿರ ರೂಪಾಯಿಗಳಷ್ಟು ಇಲ್ಲಿ ಹೆಚ್ಚುವರಿ ಮೊತ್ತ ಸಿಗಲಿದೆ. ಹೌದು ವೀಕ್ಷಕರೇ, ಏನಂದ್ರೆ ಈ ಡಿ ಎ ಹೆಚ್ಚಳ ಏನಿದೆ ಅಲ್ಲ, ಇದು ಪ್ರತಿ ಆರು ತಿಂಗಳಿಗೊಮ್ಮೆ ನಿಮಗೆ ಹೆಚ್ಚಿಗೆ ಮಾಡಲಾಗುತ್ತಿದೆ. ಈ ಒಂದು ಡಿ ಎ ಹೆಚ್ಚಳ ಸರ್ಕಾರದ ವೇತನದ ಮೇಲೆ ಪರಿಣಾಮ ಬೀರುತ್ತಿದೆ. ದಿನನಿತ್ಯ ನಿಮಗೆ ಈ ಹಣ ಸಾಕಾಗಲಾರದು ಎಂಬ ಉದ್ದೇಶದಿಂದ ನಿಮ್ಮ ಒಂದು ಡಿಯರ್ನೆಸ್ ಮತ್ತು ಅಲೋವೆನ್ಸ್ ಅನ್ನ ಹೆಚ್ಚಿಗೆ ಮಾಡಲಾಗಿದೆ ಸರ್ಕಾರದಿಂದ. ಇದು ಅಧಿಕೃತವಾದಂತಹ ಮಾಹಿತಿ ಬಂದಿದೆ. ಇದನ್ನ ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಅವ್ರನ್ನೂ ಕೇಳಿ ನಿಮಗೆ ಡಿ ಎ ಹೆಚ್ಚಳ ಆಗಿದೆ ಅಂತ. ಯಾಕಂತಂದ್ರೆ ಡಿ ಎ ಹೆಚ್ಚಳ ಮಾಡಿದ್ದೇವೆ ಅಂತ ಸರ್ಕಾರ ಮಾಹಿತಿ ಕೊಟ್ಟಿರುವಂತದ್ದು. ಮತ್ತು ಈ ಬಾರಿ ಈ ಡಿ ಎ ಹೆಚ್ಚಳದಿಂದ ಸಾವಿರಾರು ಬ್ಯಾಂಕ್ ನೌಕರರು ಮತ್ತು ಪಿಂಚಣಿದಾರರು ಲಾಭವನ್ನ ಪಡೆಯಲಿದ್ದಾರೆ. ಮತ್ತು ಈ ತಿಂಗಳಿನಂದು ಕೆಲ ಸಾವಿರ ರೂಪಾಯಿಗಳಷ್ಟು ಹೆಚ್ಚುವರಿಯಾಗಿ ಹಣವನ್ನ ರಿಲೀಸ್ ಮಾಡಲಿದ್ದಾರೆ. ಅಂದ್ರೆ ಏನು, ನಿಮ್ಗೆ ಈ ತಿಂಗಳು, ಈ ಬರುವ ತಿಂಗಳು ನಿಮ್ಗೆ ಹಣದಲ್ಲಿ ಅಧಿಕ ಹಣವನ್ನ ಸರ್ಕಾರದಿಂದ ಡಿ ಎ ರೂಪದಲ್ಲಿ ಮತ್ತಷ್ಟು ಸಾವಿರಾರು ರೂಪಾಯಿಗಳಷ್ಟು ಈ ಹಣವನ್ನ ಬಿಡುಗಡೆ ಮಾಡಲಾಗಿದೆ ಅಂತ ಸರ್ಕಾರದಿಂದ ಅಧಿಕೃತವಾದಂತಹ ಮಾಹಿತಿ ಬಂದಿದೆ ವೀಕ್ಷಕರೇ. ಮತ್ತು ಇಲ್ಲಿ ಇಲ್ಲಿ ಹದಿನೆಂಟು ತಿಂಗಳ ಡಿ ಎ ಬಾಕಿ ಪಾವತಿ ಆಗ್ತಾ ಇರುವಂತದ್ದು, ಇದೊಂದು ಗುಡ್ ನ್ಯೂಸ್ ಬಂದಿದೆ ವೀಕ್ಷಕರೇ. ಹೌದು, ಕೊನೆಯದಾಗಿ ಹೇಳ್ತಾ ಇದ್ದೇವೆ, ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ ವೀಕ್ಷಕರೇ, ಮತ್ತು ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ಇಲ್ಲಿ ಕೊನೆಗೆ ಬಹಳ ದಿನಗಳಿಂದ ಚರ್ಚೆಯಲ್ಲಿರುವ ವಿಷಯ ಏನಂತಂದ್ರೆ, ಇಲ್ಲಿ ಹದಿನೆಂಟು ತಿಂಗಳ ಡಿ ಏನು ಡಿ ಎ ಇತ್ತಲ್ವಾ, ಇದು ಬಾಕಿ ಇತ್ತು. ಅಂದ್ರೆ ಕೊರೋನಾ ಸಾಂಕ್ರಾಮಿಕ ಸಮಯದಲ್ಲಿ ಜನವರಿ ಎರಡ್ ಸಾವಿರದ ಇಪ್ಪತ್ತರಿಂದ ಜೂನ್ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ಸರ್ಕಾರವು ನೌಕರರ ಮತ್ತು ಪಿಂಚಣಿದಾರರಿಗೆ ನೀಡಬೇಕಾಗಿದ್ದ ತುಟ್ಟಿ ಭತ್ಯೆಯನ್ನ ಅಂದ್ರೆ ಡಿ ಎ ಸ್ಥಗಿತಗೊಳಿಸಿತ್ತು. ಹದಿನೆಂಟು ತಿಂಗಳಿನಿಂದನೂ ಕೂಡ, ಅಂದ್ರೆ ಹೆಚ್ಚು ಕಡಿಮೆ ಹತ್ತೊಂಬತ್ತು ತಿಂಗಳಂದ್ರೆ ತಪ್ಪಾಗಲಾರದು. ಇನ್ನೂ ಅನೇಕ ತಿಂಗಳುಗಳಿಂದ ಎಷ್ಟೋ ಜನ ನಿವೃತ್ತರಿಗೆ ಇದು ಹಣ ಬಂದಿದ್ದಿಲ್ಲ. ಹಾಗಾಗಿ ಇದರಿಂದಾಗಿ ಹದಿನೆಂಟು ತಿಂಗಳ ಕಾಲ ಬಾಕಿ ಉಳಿದಿದೆ. ಇತ್ತೀಚೆಗೆ ಈ ಬಾಕಿಯನ್ನ ಪಾವತಿಸುವ ಬಗ್ಗೆ ಪ್ರಶ್ನೆ ಕೇಳಲಾಗುತ್ತಿತ್ತು. ಸರ್ಕಾರ ಇದಕ್ಕೆ ಸ್ಪಷ್ಟನೆಯನ್ನ ನೀಡಿದ ವೀಕ್ಷಕರೇ. ಇದರ ಒಂದು ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ಹೇಳ್ತಾ ಇದ್ದೇವೆ. ವಿಡಿಯೋಗೆ ಲೈಕ್ ಅನ್ನ ಮಾಡಿ ನೋಡಿ. ಸರ್ಕಾರದ ಪ್ರಕಾರ ಈ ಬಾಕಿಯನ್ನ ಪಾವತಿಸುವ ಕುರಿತು ತೀರ್ಮಾನವನ್ನ ಕೇಂದ್ರ ಸರ್ಕಾರದ ಹಣಕಾಸು ಇಲಾಖೆಯು ಮಾಡಬೇಕಾಗಿದೆ ಮತ್ತು ಹಲವು ಸಂಘಟನೆಗಳು ತಕ್ಷಣವೇ ಬಾಕಿ ಪಾವತಿಸಬೇಕು ಎಂದು ಒತ್ತಾಯಿಸುತ್ತಿವೆ. ಈ ನಿರ್ಧಾರ ಜಾರಿಗೆ ಬಂದರೆ ನೌಕರರು ಮತ್ತು ಪಿಂಚಣಿದಾರರಿಗೆ ಲಕ್ಷಾಂತರ ರೂಪಾಯಿಗಳಷ್ಟು ಮೊತ್ತ ಲಾಭ ಒಂದು ಸಿಗಲಿದೆ. ಅನೇಕ ಕುಟುಂಬಗಳಿಗೆ ಇದು ಆರ್ಥಿಕ ಸಹಾಯವಾಗುತ್ತಿದೆ. ಹಾಗಾಗಿ ಸ್ನೇಹಿತರೆ, ಇವತ್ತು ಈ E P S ninety five ಪಿಂಚಣಿ ಹೆಚ್ಚಳ ಮತ್ತು ಜಂತರ್ ಮಂತರ್ ಪ್ರತಿಭಟನೆ ಮತ್ತು ಹೊಸ ಪಿಂಚಣಿ ನೀತಿ ಮತ್ತು ಡಿ ಎ ಹೆಚ್ಚಳ ಮತ್ತು ಹದಿನೆಂಟು ತಿಂಗಳ ಡಿ ಡಿ ಎ ಒಂದು ಬಾಕಿ ಪಾವತಿಯ ಕುರಿತಾಗಿ ನಿಮಗೆ ಸಾಕಷ್ಟು ಪ್ರಮುಖವಾದಂತಹ ಮಾಹಿತಿಯನ್ನ ಕೊಟ್ಟಿದ್ದೇವೆ ವೀಕ್ಷಕರೇ. ತುಂಬಾ ರಿಸರ್ಚ್ ಮಾಡಿ ಈ ಮಾಹಿತಿಯನ್ನ ಸಪರೇಟ್ ಸಪರೇಟ್ ಆಗಿ ಕೊಟ್ಟಿಲ್ಲ, ಎಲ್ಲ ಮಾಹಿತಿಯನ್ನ ಒಂದೇ ವಿಡಿಯೋದಲ್ಲಿ ಕೊಟ್ಟಿದ್ದೇವೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಈ ಒಂದು ಮಾಹಿತಿಯನ್ನ ನಿಮ್ಮ ಸ್ನೇಹಿತರ ವಾಟ್ಸಪ್ ಗ್ರೂಪ್ಗಳಿರ್ತವೆ, ನಿಮ್ಮ ಸ್ನೇಹಿತರು ಇರ್ತಾರೆ, ಅವರಿಗೆ ಈ ಒಂದು ಇನ್ಫಾರ್ಮೇಶನ್ ಗೊತ್ತಿರೋದಿಲ್ಲ. ದಯವಿಟ್ಟು ಈ ಒಂದು ಇನ್ಫಾರ್ಮೇಶನ್ ಅನ್ನ ಅವ್ರಿಗೂ ಕೂಡ ಶೇರ್ ಮಾಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಈ ಎಲ್ಲ ನಿರ್ಧಾರಗಳನ್ನು ಪಿಂಚಣಿದಾರರು ಮತ್ತು ನೌಕರರ ಒಂದು ಭವಿಷ್ಯಕ್ಕೆ ನೇರವಾಗಿ ಸಂಬಂಧಿಸಿದ ವಿಷಯಗಳಾಗಿವೆ. ಸರ್ಕಾರದ ನಿರ್ಧಾರಗಳು ಜನರ ಜೀವನದ ಮಟ್ಟವನ್ನು ಹೇಗೆ ಪ್ರಭಾವಿಸುತ್ತವೆ ಎಂಬುದನ್ನು ನಾವು ನೋಡುತ್ತಿದ್ದೇವೆ. ನೀವು ಈ ವಿಷಯಗಳ ಬಗ್ಗೆ ಏನು ಅಭಿಪ್ರಾಯವನ್ನ ಹೊಂದಿದ್ದೀರಿ? ದಯವಿಟ್ಟು ಕೆಳಗಡೆ ಕಾಮೆಂಟ್ ಮಾಡಿ ವೀಕ್ಷಕರೇ. ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಮಾಡಿ, ನಿಮ್ಮೆಲ್ಲರ ಕಾಮೆಂಟ್ಗಳಿಗೂ ಕೂಡ ನಾವು ನೋಡ್ತಾ ಇರ್ತೇವೆ. ಮತ್ತು ಇಲ್ಲಿ E P S ninety five ಪಿಂಚಣಿಯನ್ನ ಹೆಚ್ಚಿಸುವ ಒಂದು ನಿರ್ಧಾರ ಸರಿ ಎಂದು ನೀವು ಭಾವಿಸಿದ್ದರೆ ಡಿ ಎ ಎಸ್ ಅಂತ ಕಾಮೆಂಟ್ ಮಾಡಿ, ಇಲ್ಲ ಅಂದ್ರೆ ಡಿ ಎ ನೋ ಅಂತ ಕಾಮೆಂಟ್ ಮಾಡಿ. ಮತ್ತು ಇದರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನ ತಿಳಿಸಿ. ನಿಮಗೆ ಈ ದಯವಿಟ್ಟು ಅಭಿಪ್ರಾಯವನ್ನ ಕೆಳಗಡೆ ಕಾಮೆಂಟ್ ಸೆಕ್ಷನ್ ನಲ್ಲಿ ಹಂಚಿಕೊಳ್ಳಿ. ಮತ್ತು ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ. ನಮ್ಮ ಚಾನಲ್ ಅನ್ನ ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೊಸ ಅಪ್ಡೇಟ್ಗಳನ್ನ ತಕ್ಷಣ ಪಡೆಯಲು ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋನ ಎಲ್ಲರಿಗೂ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ, ವಿಡಿಯೋನ ಯಾರ್ಯಾರು ಕೊನೆವರೆಗೂ ನೋಡಿದಿರೋ ನಿಮ್ಗೆಲ್ಲರಿಗೂ ನಮ್ಮ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ನಿಮಗೆ ರಿಲೇಟೆಡ್ ಆಗಿರುವಂತಹ ವಿಡಿಯೋಗಳನ್ನ ತಗೊಂಡು ಬರ್ತೇವೆ. Thank you.